ಹಾಯ್ ಎಲ್ಲರಿಗೂ ನಮಸ್ಕಾರ, ರಾರು ಚಾನಲ್ಗೆ ಸ್ವಾಗತ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಕಾರ್ಯಕ್ರಮಕ್ಕೆ ಜಾಗ ಮಾಡಿಕೊಡಲು ಮೂರು ಸೀರಿಯಲ್ಗಳು ಎಂಡಾಗುತ್ತಿವೆಯಂತೆ. ಆ ಸೀರಿಯಲ್ಗಳು ಯಾವ್ಯಾವು ಅಂತ ನೋಡ್ಕೊಂಬರೋಣ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಕಾರ್ಯಕ್ರಮ ಸದ್ಯದಲ್ಲಿಯೇ ಶುರುವಾಗಲಿದೆ. ಮೂಲಗಳ ಪ್ರಕಾರ ಸೆಪ್ಟೆಂಬರ್ ಅಂತ್ಯದ ವೇಳೆಗೆ Bigg Boss Kannada season ಹನ್ನೆರಡು ಶೋ ಆರಂಭವಾಗಲಿದೆ. ಕಿಚ್ಚ ಸುದೀಪ್ ಅವರು ಹೋಸ್ಟ್ ಆಗಿ ಮುಂದುವರಿಯುವುದು ಫಿಕ್ಸ್ ಆಗಿದೆ. ಬಿಗ್ ಬಾಸ್ ಸಂಚಿಕೆಗಳು ಪ್ರೈಮ್ ಟೈಮಲ್ಲಿ ಟೆಲಿಕಾಸ್ಟ್ ಆಗುವುದು ಖಂಡಿತ. ಪ್ರೈಮ್ ಟೈಮಲ್ಲಿ ಬಿಗ್ ಬಾಸ್ ಟೆಲಿಕಾಸ್ಟ್ ಆಗಬೇಕು ಅಂದ್ರೆ ಈಗಾಗಲೇ ಆ ಸ್ಲಾಟ್ಗಳಲ್ಲಿ ಪ್ರಸಾರವಾಗುತ್ತಿರುವ ಧಾರಾವಾಹಿಗಳು ಎಂಡ್ ಆಗಬೇಕು ಅಥವಾ ಶಿಫ್ಟ್ ಆಗಬೇಕು. ಬಿಗ್ ಬಾಸ್ ಶೋಗಾಗಿ ಈ ಬಾರಿ ಅಂತ್ಯ ಕಾಣುತ್ತಿರುವ ಸೀರಿಯಲ್ಗಳ ಪಟ್ಟಿ ಹೀಗಿವೆ. ramachari ಸೀರಿಯಲ್ ಸದ್ಯದಲ್ಲಿಯೇ ಮುಕ್ತಾಯವಾಗಲಿದೆಯಂತೆ ಎಂಬ ಅಂತೆ-ಕಂತೆ ಈಗಾಗಲೇ ಕಿರುತೆರೆ ವಲಯದಲ್ಲಿ ಹಬ್ಬಿದೆ. ramachari ಧಾರಾವಾಹಿ ತಂಡ ಅಂತಿಮ ಸಂಚಿಕೆಗಳ ಚಿತ್ರೀಕರಣದಲ್ಲಿ ತೊಡಗಿದೆ ಎಂಬ ಮಾತುಗಳೂ ಕೇಳಿಬರುತ್ತಿವೆ. ramachari ಕಥೆ ಸದ್ಯ ಸಾಗುತ್ತಿರುವ ದಿಕ್ಕು ನೋಡಿದ್ರೆ ಸದ್ಯದಲ್ಲಿಯೇ ಎಂಡ್ ಆದರೂ ಆಗಬಹುದು. ಆದರೆ ಈ ಬಗ್ಗೆ ಅಧಿಕೃತ ಮಾಹಿತಿ ಲಭ್ಯವಾಗಿಲ್ಲ. ಅಂದಹಾಗೆ ramachari ಧಾರಾವಾಹಿಯಲ್ಲಿ ರಿತ್ವಿಕ್ ಕೃಪಾಕರ್, ಮೌನಾ ಗುಡ್ಡೆಮನೆ, ಝಾನ್ಸಿ ಸುಬ್ಬಯ್ಯ, ಅಂಜಲಿ ಸುಧಾಕರ್ ಅವರು ಅಭಿನಯಿಸುತ್ತಿದ್ದಾರೆ. ಕಳೆದ ವರ್ಷವಷ್ಟೇ ಆರಂಭವಾದ ಧಾರಾವಾಹಿ karimani. ಅಶ್ವಿನ್ ಮತ್ತು ಸ್ಪಂದನಾ ಸೋಮಣ್ಣ ನಟನೆಯ karimani ಧಾರಾವಾಹಿ ಸದ್ಯದಲ್ಲಿಯೇ ಎಂಡ್ ಆಗಲಿದೆಯಂತೆ ಎಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಹಬ್ಬಿದೆ. ಈಗ karimani ಸೀರಿಯಲ್ ತಂಡವು ನಾನೂರು ಸಂಚಿಕೆಗಳ ಸಂಭ್ರಮವನ್ನು ಆಚರಿಸಿಕೊಂಡಿದೆ. ಮುಂಚೆ ಒಂಬತ್ತೂವರೆಗೆ karimani ಧಾರಾವಾಹಿ ಪ್ರಸಾರವಾಗುತ್ತಿತ್ತು. ಆದರೆ ಕಳೆದ ಬಾರಿ ಅಂದ್ರೆ ಬಿಗ್ ಬಾಸ್ ಕನ್ನಡ ಹನ್ನೊಂದರ ಶೋಗಾಗಿ karimani ಸೀರಿಯಲ್ ಪ್ರಸಾರದ ಸಮಯವನ್ನು ಶಿಫ್ಟ್ ಮಾಡಲಾಗಿತ್ತು. ಇದೀಗ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡುಗಾಗಿ karimani ಧಾರಾವಾಹಿಯನ್ನು ಮುಗಿಸಲಾಗಿದೆಯಂತೆ. ಈ ಬಗ್ಗೆ ಇನ್ನೂ ಅಧಿಕೃತ ಮಾಹಿತಿ ಲಭಿಸಿಲ್ಲ. ದತ್ತಾಬಾಯ್ ಮತ್ತು ದೃಷ್ಟಿ ನಡುವಿನ ಕಥೆ drusti bottu ಸೀರಿಯಲ್ ಕಥಾಹಂದರ. ವಿಜಯ್ ಸೂರ್ಯ, ಅರ್ಪಿತಾ ಮೋಹಿತೆ ನಟಿಸುತ್ತಿರುವ drusti bottu ಧಾರಾವಾಹಿಗೆ ಸದ್ಯದಲ್ಲಿಯೇ ಶುಭಂ ಬೋರ್ಡ್ ಬೀಳಲಿದೆ ಅಂತ ಹೇಳಲಾಗುತ್ತಿದೆ. ಇದು ನಿಜವೋ ಸುಳ್ಳೋ ಎಂಬುದು ಅಧಿಕೃತ ಮಾಹಿತಿ ಇನ್ನಷ್ಟೇ ಲಭಿಸಬೇಕಾಗಿದೆ. ramachari, karimani ಹಾಗೂ drusti bottu ಧಾರಾವಾಹಿಗಳಿಗೆ ಲಭಿಸುತ್ತಿರುವ ಟಿಆರ್ಪಿ ಅಷ್ಟಕ್ಕಷ್ಟೇ. ಟಿಆರ್ಪಿಯ ಆಧಾರದ ಮೇಲೆ ಈ ಮೂರು ಧಾರಾವಾಹಿಗಳನ್ನು ಎಂಡ್ ಮಾಡಲಾಗುತ್ತಿದೆಯಾ ಎಂಬ ಪ್ರಶ್ನೆ ಉದ್ಭವಿಸಿದೆ. bhagyalaxmi ಧಾರಾವಾಹಿಯಲ್ಲಿ ಸದ್ಯ ಪೂಜಾ-ಕಿಶನ್ ಮದುವೆ ಹೈಡ್ರಾಮಾ ನಡೆಯುತ್ತಿದೆ. ಈ ಸೀರಿಯಲ್ ಸಹ ಟಿಆರ್ಪಿಯಲ್ಲಿ ಸದ್ಯ ಆರನೇ ಸ್ಥಾನಕ್ಕೆ ಕುಸಿತ ಕಂಡಿದೆ. bhagyalaxmi ಸೀರಿಯಲ್ ಸಹ ಎಂಡ್ ಆಗುತ್ತಾ ಎಂಬ ಪ್ರಶ್ನೆ ಎದ್ದಿದೆ. ಈ ಎಲ್ಲ ಪ್ರಶ್ನೆಗಳಿಗೆ ಮತ್ತು ಅನುಮಾನಗಳಿಗೆ ಸದ್ಯದಲ್ಲಿಯೇ ಉತ್ತರ ಸಿಗಲಿದೆ.